ಅವನು ಕಳ್ಳರ ಗ್ರೂಪ್ನವನೇ, ಆ ಗುಂಪಿನಿಂದಲೇ ಬಂದವನವನು. ಅಷ್ಟೊತ್ತಿಗೆ ನಾನು ಮದ್ರಾಸ್ನಲ್ಲಿದ್ದಾಗ ನಾಲ್ಕೈದು ವರ್ಷ ಅಲ್ಲಿದ್ದೆ, ಯಾವುದೋ ಒಂದು ಪುಸ್ತಕ ಮಾಡೋಕ್ಕೆ ಹೋಗಿದ್ದೆ, ಎನ್ಸೈಕ್ಲೋಪೀಡಿಯಾ ಮಾಡೋಕ್ಕೆ ಹೋಗಿದ್ದೆ ನಾನು. ಅಲ್ಲಿ ನನಗೊಂದು ಪುಸ್ತಕ ಸಿಕ್ಕಿತ್ತು, ಪರಮಲೈ ಕಳ್ಳರ್ ಅಂತ ಒಂದು ಪುಸ್ತಕ. ಅದು ಪರಮಲೈ ಕಳ್ಳರ್ ಅಂತ, ಅದ್ರಲ್ಲೊಂದು ಪರಮಲೈ ಇದೆ, ಅಲ್ಲಿ ಒಂದು ಕಳ್ಳರ ಗುಂಪಿದೆ, ಕಳ್ಳರ ಗುಂಪಿದೆ. ಆ ಗುಂಪಿನ ಕಸಬೇನು ಅನ್ನೋದನ್ನು ಅಲೆಕ್ಸಾಂಡರ್ ಡ್ಯೂಮಾಸ್ ಅಂತ ಒಬ್ಬ ಫಾರಿನರು, ಇಂಥ ಕೆಲಸಗಳನ್ನೆಲ್ಲ ಮಾಡಿದವರು ನಮ್ಮ ಸಂತೋಷ್ ನಾಯಕ ಗೊತ್ತಿರಬೇಕು. ಅವರ ಸೋಷಿಯಾಲಜಿ, ಅವರ ಆಂಥ್ರೋಪಾಲಜಿ ವಿಚಾರಗಳನ್ನೆಲ್ಲ ಬರೆದವರು ಫಾರಿನರ್ಸ್ ನಮ್ಮಲ್ಲಿ, ನಮ್ಮವರಲ್ಲ. ನಮ್ಮವರು ಮಡಿ ಮೈಲಿಗೆ ಅನ್ಕೊಂಡು ದೂರ ನಿಂತು ಬಿಡ್ತಾರೆ, ದೂರ ನಿಂತು ಬಿಡ್ತಾರೆ. ಅದು ಇನ್ನೂ ಹೋಗಿಲ್ಲ. ನಮ್ಮ ಬಿಳಿ ಮಲೆದೊಂದು ಪುಸ್ತಕ ಮೊನ್ನೆ ಬಿಡುಗಡೆ ಮಾಡಿದೆ ಮುನ್ನ, ಕಾಗೆ ಮುಟ್ಟಿದ ನೀರು ಅಂತ. ಸರ್ ಜಗನ್ನಾಥ್ ಅವ್ರು ಓದ್ಬೇಕು ನೀವು ಅದನ್ನು, ಕಾಗೆ ಮುಟ್ಟಿದ ನೀರು, ಮೈಲಿಗೆ ವಿಚಾರ ಅದು, ಅದು ಮುಟ್ಬಿಟ್ರೆ ಮೈಲಿಗೆ. ಆ ಥರ ಮಡಿ ಮೈಲಿಗೆ ವಿಚಾರಗಳು ನಮಗೆ ಭಾಳ ಬಂದುಬಿಟ್ಟಿದೆ ನಮಗೆ. ಹಾಗಾಗಿ ಅವರನ್ನು ದೂರದಿಂದ ನೋಡೋದು, ಎದುರು ನಾವೇ ಎದುರ್ಕೊಳ್ಳೋದು, ಇವೆಲ್ಲವೂ ಕೂಡ ಇವೆ. ನಾನು ಯೋಚನೆ ಮಾಡಿದ ಮೇಲೆ ಆಮೇಲೆ ಆ ಹುಡುಗನ ಯೋಚನೆ, ಅಲೆಕ್ಸಾಂಡರ್ ಡ್ಯೂಮಾಸ್ನ ಪರಮಲೈ ಕಳ್ಳರ್ ಅನ್ನೋ ಪುಸ್ತಕ, ಅದು ಭಾಳ ದೊಡ್ಡ ಪುಸ್ತಕ, ಅದು ಒಂದು ಮುನ್ನೂರು ನಾನ್ನೂರು ಪುಟ ಇದೆ ಅದು. ಅದು ಅಲ್ಲೇ ಓದಿದ್ದೆ ನಾನು, ತಮಿಳ್ನಾಡಲ್ಲೇ ಓದಿದ್ದೆ ನಾನು ಆ ಪುಸ್ತಕನ. ಅವನು ಕಳ್ಳರ ಬಗ್ಗೆ ಈ ಥರ ಎಲ್ಲ ಅಧ್ಯಯನ ಮಾಡಿ ಅವರ ಸಂಪ್ರದಾಯಗಳೇನು, ಆಚರಣೆಗಳೇನು, ಅವರ ಯೋಚನೆಗಳೇನು, ಅವರ ಬದುಕಿನ ಕ್ರಮ ಏನು, ಅದನ್ನೆಲ್ಲ ಬರೆದಿದ್ದ ನಾನು. ನನಗೆಲ್ಲ ನೆನಪಿಗೆ ಬಂತು, ನನಗೆ ಅದೆಲ್ಲವೂ ಒಟ್ಟಿಗೆ ನೆನಪಿಗೆ ಬಂದ್ಬಿಡ್ತು. ಆದರೆ ಕತೆ ಮಾತ್ರ ಸೃಷ್ಟಿಯಾಗಿ, ಸಂಶೋಧನೆ ಬೇರೆ, ಕ್ಷೇತ್ರ ಕಾರ್ಯ ಬೇರೆ, ಆದರೆ ಒಂದು ಬರೆಯೋ ವಿಚಾರ ಮಾತ್ರ ಸಂಪೂರ್ಣ ಬೇರೆ. ಅದು ನೀವು ಏನಾದ್ರು ಭೈರಪ್ಪನವ್ರನ್ನ ಹೆಂಗೆ ಬರೀತೀರಿ ಅಂತ ನೀವು ಕೇಳಿದ್ರೆ ನನಗೇನು ಗೊತ್ತು ಅಂತ ಹೇಳಿರ್ಬೋದು ಅವರು. ಭೈರಪ್ಪನವ್ರನ್ನ ನೀವು ಗೊತ್ತಿಲ್ಲ ಅಂತ ಹೇಳಿರ್ತಾರೆ ಅವರು. ನಿಮಗೆ ವಿಚಿತ್ರ ಅನ್ನಿಸ್ಬೋದು, ಇದೇನಿದು ಗೊತ್ತಿದ್ದು ಗೊತ್ತಿದ್ದು ಹೇಳಲ್ವಲ್ಲ ಇವ್ರು ಹೆಂಗೆ ಬರೀತಾರೆ, ನಾನೂ ಬರೀಬೇಕಲ್ಲ, ನಾನು ಬರೀಬೇಕಲ್ಲ, ಇವ್ರು ಹೇಳ್ತಿಲ್ವೋ ಏನೋ ಅಂತ ಅನ್ನಿಸ್ಬಿಡ್ಬೋದು. ಆದರೆ ಇಷ್ಟೆಲ್ಲ ನಾನು ತೀರ್ಮಾನಗಳಿಗೆ ಬಂದಿದ್ದರೂ ಸಂಗತಿಗಳು, ಈ ಕ್ಷೇತ್ರ ಕಾರ್ಯದ ಸಂಗತಿಗಳು, ಪುಸ್ತಕದ ಓದು, ಇದೆಲ್ಲ ಇದ್ದರೂ ಕೂಡ ನನಗೆ ಅದನ್ನು ಹೇಗೆ ಬರೀಬೇಕು ಅನ್ನೋದು ಮಾತ್ರ ಗೊತ್ತಾಗಲಿಲ್ಲ. ಮೂವತ್ತು ವರ್ಷಗಳ ಕಾಲ ಅದು ಗೊತ್ತಾಗಲಿಲ್ಲ ನನಗೆ. ಆಮೇಲೆ ಈಗ ಒಂದು ಮೂರ್ನಾಲ್ಕು ವರ್ಷದ ಮುಂದೆ ಅದು ಪ್ರಿಂಟ್ ಆಗಿರೋದು ಯಾವಾಗ ಮುನ್ನ, ಇಪ್ಪತ್ತೆರಡೋ ಇಪ್ಪತ್ತ್ಮೂರು ಇರಬೇಕು ಅದು, ಈಗ ಒಂದು ಎರಡೂವರೆ ಆಗೋಗಿದೆ. ಹಾಂ, ಅದಕ್ಕಿಂತ ಹಿಂದೆ ಒಂದು ಐದಾರು ವರ್ಷದ ಹಿಂದೆ ಬರೆಯುವ ಪ್ರಯತ್ನವನ್ನು ಮಾಡಿದೆ. ಅದಕ್ಕೆ ಅದಕ್ಕೆ ಇನ್ನೊಂದು ಸಣ್ಣ ನನಗೆ ಬೆಂಬಲ ಸಿಕ್ಕದ್ದೇನು ಅಂತಂದರೆ, ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಕನ್ನಮಾರಿ ಎನ್ನುವ ಒಬ್ಬ ಕಳ್ಳನಿಗೆ ದೀಕ್ಷೆ ಕೊಟ್ಟಿರ್ತಾರೆ. ಅವನು ಇನ್ನೆಂಥ ದೊಡ್ಡ ಮನುಷ್ಯ ಆ ಬಸವಣ್ಣ, ಇಂಥವನೊಬ್ಬನ ಕರೆದು ದೀಕ್ಷೆ ಕೊಟ್ಟು ಶರಣನಾಗುವಂಥ ಶರಣನಾಗುವಂಥ ನೀನು ಕಲ್ ಅನುಭವ ಮಂಟಪದಲ್ಲಿ ಶರಣನಾಗುವಂಥ ದೀಕ್ಷೆ ಕೊಟ್ಟನಲ್ಲ, ಅದಿನ್ನೆಂಥ ಸಂಗತಿ ಇರ್ಬೋದು, ಆತ ಯಾರು, ಅದು ಸಿಕ್ತು ನನಗೆ. ಆ ಥರದ್ದೊಂದು ಸುಳಿವು ಸಿಕ್ತು. ಇದೆಲ್ಲವೂ ಇತ್ತು. ಕನ್ನಮಾರಿ ತಂದೆ ಅಂತನ್ನುವವನನ್ನು ಅವನು ಹೆಂಗೆ ಬಂದು ಅವನು ಹೆಂಗೆ ಬಂದು ಶರಣನಾದ್ನೋ ಅದೂ ಗೊತ್ತಿಲ್ಲ. ಕನ್ನಮಾರಿ ಬಂದು ಹೇಗೆ ಶರಣನಾದ್ನೋ ಬಸವಣ್ಣನವ್ರಿಗೆ ಅದೂ ಕೂಡ ಗೊತ್ತಿಲ್ಲ. ಕನ್ನ ಹಾಕೋದು ಅವನ ಬಿಸ್ನೆಸ್ಸು. ಕನ್ನಮಾರಿ ತಂದೆ, ಮಾರಿ ತಂದೆ ಇರಬೇಕು. ಇವನು ಕಳ್ಳತನ ಮಾಡ್ತಾನೆ ಅಂತಂದಾದ ಮೇಲೆ ಅವನಿಗೆ ಅದನ್ನು ಸೇರಿಸಿ ವೃತ್ತಿ ಸೇರಿಸ್ಕೊಳ್ಳೋದು ಇದ್ದೇ ಇದೆಯಲ್ಲ. ಕನ್ನಮಾರಿ ತಂದೆ, ಕನ್ನ ಹಾಕೋನು, ಅವನಿಗೆ ದೀಕ್ಷೆ ಕೊಟ್ಟ ಮೇಲೆ ಅರೆ ಅವನು ಅಕ್ಷರಸ್ಥನಾಗಿ ವಚನ ಬರೆದ್ನಲ್ಲ ಅಂತ, ಎಂಥ ಚೆನ್ನಾಗಿ ವಚನ ಬರೆದಿದ್ದಾನೆ ಅವನು ಕೋಟ್ ಮಾಡಿದ್ದೀನಿ ಮೊನ್ನೆ, ಅದನ್ನು ಕಾದಂಬರಿ ಆರಂಭದಲ್ಲೇ ಕೋಟ್ ಮಾಡಿದ್ದೀನಿ. ಎಂಥ ವಚನ ಬರೆದಿದ್ದಾನೆ, ಎಷ್ಟು ಚೆನ್ನಾಗಿದೆ. ನಾನು ಕಳ್ಳತನ ಮಾಡೋಕ್ಕೆ ಹೋದೆ, ಬಾಗಿಲು ಹೊಡೆದೋ ಗೋಡೆ ಕತ್ತರಿಸಿನೋ, ನಾನು ಕಳ್ಳತನ ಮಾಡೋಕ್ಕೆ ಹೋದೆ, ನನಗೆ ಸಿಕ್ತು. ಸಿಕ್ಕಿದ್ರಲ್ಲಿ ಅವ್ರಿಗೆಷ್ಟು ಸಲ್ಲಬೇಕು ಅಷ್ಟನ್ನು ಅವ್ರಿಗೆ ಬಿಟ್ಟೆ, ನನಗೆಷ್ಟು ಸಲ್ಲಬೇಕೋ ಅಷ್ಟನ್ನು ನಾ ತಂದೆ ಅಂತ ಬರಿತಾನ ಅವನು. ವಚನ ಅದು ಎಷ್ಟು ಚೆನ್ನಾಗಿದೆ ರೀ. ಏನು ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡೋದು ಏನಿದೆ ಈಗ? ಬಸವಣ್ಣವರ ಬೀಜ ಹಾಕಿದಾರಲ್ಲ, ಆಗಲೇ ಹಾಕಿದಾರಲ್ಲ, ಅದು ಅವರಲ್ಲ ಶಿಷ್ಯನ ಮೂಲಕ ಹಾಕಿದಾರಲ್ಲ. ಕಳ್ಳತನ ಮಾಡೋಕ್ಕೋಗಿ ಸಿಕ್ಕಿದ್ರಲ್ಲಿ ನಾನು ಅವ್ರದನ್ನು ಅವ್ರಿಗೆ, ಆ ವಚನ ಭಾಳ ಚೆನ್ನಾಗಿದೆ, ನನಗೆ ಬಾಯಿಗೆ ಬರ್ತಾ ಇಲ್ಲ, ಭಾಳ ಚೆನ್ನಾಗಿದೆ ಆ ವಚನ, ಅವ್ರಿಗೆ ಬೇಕಾದ್ದನ್ನು ನಾನು ಅಲ್ಲಿಟ್ಟೆ, ನನಗೆ ಬೇಕಾದದ್ದನ್ನು ನಾನು ತಂದೆ. ಮಾರನ ವೈರಿ ಅಂತ ಏನೋ ಇದೆ ಅದು, ಅವನ ಅಂಕಿತ ನಾಮ ಮಾರನ ವೈರಿ ಮಾರೇಶ್ವರ ಅಂತಲೋ ಏನೋ ಇದೆ, ಅದೇ ಹೆಸರು ಅವನು ಇಟ್ಕೊಂಡಿದ್ದಾನೆ ಅವನು. ಅದನ್ನು ಓದಿದ ಮೇಲೆ ಇವನು ಎಷ್ಟು ಕಳ್ಳತನವನ್ನು ಕೂಡ ಎಷ್ಟು ಸಮಾಜವಾದಿ ಹಿನ್ನೆಲೆಯಲ್ಲಿ ನೋಡಿದ್ದಾನೆ ಇವನು.
ಕಳ್ಳತನವನ್ನು ಕೂಡ, ಕನ್ನಮ್ಮ ಹೊಡೆಯೋದನ್ನು ಕೂಡ ಎಷ್ಟು ಸಮಾಜವಾದಿ ಹಿನ್ನೆಲೆಯಲ್ಲಿ ನೋಡಿದ್ದಾನೆ. ನಮ್ಮ ಈಗಿನ ರಾಜಕಾರಣಿಗಳು ಗುಡ್ಡೆ ಹಾಕೋದನ್ನು ಮಾತ್ರ ನೋಡ್ತಾರೆ, ಬಿಚ್ಚ ಯಾರು ಕೊಡೋದು ಗಿಡೋದನ್ನು ಮಾತ್ರ ಮಾಡೋದಿಲ್ವಲ್ಲ. ಅದು ಇವನು ಕನ್ನಮಾರಿ ತಂದೆ ಪಾಠ ಹೇಳ್ಬಿಟ್ಟಿದ್ದಾನೆ, ಆಗಲೇ ಪಾಠ ಹೇಳ್ಬಿಟ್ಟಿದ್ದಾನೆ. ಅದು ಎಷ್ಟು ಚೆನ್ನಾಗಿ ಅವನದಿರೋದು ನಾಲ್ಕೇ ವಚನ. ಹೀಗೆ ಈ ಹಾಸ್ಟೆಲಿನ ಹುಡುಗ, ನಾನು ನಾಯಕನಹಟ್ಟಿಯಲ್ಲಿ ಭೇಟಿ ಮಾಡಿದ ಈ ಈ ಗುಂಪು, ಈ ಅವ್ರನ್ನೇನಂತನ್ಲಿ ನಾನು, ಈ ಒಂದು ಸಮೂಹ, ಈ ಅಲೆಮಾರಿ ಸಮೂಹ, ಕಳ್ಳಮಾ ಕಳ್ಳರು ಕಳ್ಳರು ಅಂತ ಹೇಳೋದು ಬೇಕಿಲ್ಲ, ಈ ಅಲೆಮಾರಿ ಸಮೂಹ, ಆಮೇಲೆ ಈ ಕನ್ನಮಾರಿ ತಂದೆಯ ವಿಚಾರ, ಮತ್ತು ನಮ್ಮೂರಿನಲ್ಲೂ ಇದ್ದರು. ಆಮೇಲೆ ನೆನಪಿಗೆ ಬಂತು, ನಮ್ಮೂರಲ್ಲೂ ಈ ಥರ ಸಣ್ಣ ಪುಟ್ಟ ಕಳ್ಳತನ ಮಾಡೋರು ಇದ್ದರು. ಇದನ್ನೆಲ್ಲ ಸೇರಿಸಿ ಏನಾದರೂ ಒಂದು ಕಥನ ರೂಪವನ್ನು ಮಾಡಬೇಕು ಅಂತ ಅನಿಸಿ ನಾನು ಕನ್ನಮಾರಿ ತಂದೆ, ಅವನಿಗೊಬ್ಬ ಮಗ ಕನ್ನ ಮರಿ, ಅವನು ಸ್ಕೂಲ್ಗೆ ಸೇರಿಸ್ಬೇಕು. ಆ ತಾಯಿ ತಂದೆ ಬಂದು ಸೇರಿಸಲ್ಲ, ಅವನು ಭಯ, ಊರಿಗೆ ಬರೋಕ್ಕೆ ಭಯ ಅವನಿಗೆ. ತಾಯಿ ಧೈರ್ಯ ಮಾಡಿ, ಧೈರ್ಯ ಗಂಡಸರಿಗಿಂತ ಜಾಸ್ತಿ ಇರೋದು ಹೆಂಗಸರಿಗೆ. ಮಗನನ್ನು ಕರ್ಕೊಂಡು ಬಂದು ಮೇಷ್ಟ್ರ ಹತ್ರಕ್ಕೆ ಬರ್ಕೊಂಡು ಬಂದು ಅಡ್ರೆಸ್ ಕೇ ಅಡ್ರೆಸ್ಸು ಕೇಳ್ತಾರೆ ಮೇಷ್ಟ್ರು. ಹುಡುಗನ ಸೇರಿಸ್ಕೋಬೇಕಾದ್ರೆ ಅಡ್ರೆಸ್ಸು ಬೇಕಲ್ಲ. ಅವಳಿಗೆ ತಬ್ಬಿಬ್ಬಾಗ್ಬಿಡ್ತೀವಿ, ಏನು ಅಡ್ರೆಸ್ ಕೊಡೋದು, ಯಾವ ಕಾಡಿನ ಅಡ್ರೆಸ್ ಕೊಡೋದು, ಯಾವ ಅಲೆಮಾರಿಗಳು ಯಾವ ಬೀದಿಯ ಅಡ್ರೆಸ್ ಕೇಳೋದು, ಆಮೇಲೆ ಹೆಸರೇನು, ಅವನ ಹೆಸರು ಕನ್ನ ಮರಿ, ಇವನ ಹೆಸರು ಕನ್ನ ಮರಿ, ಇವನ ಹೆಸರು ಕನ್ನ, ಅದು ತಲೆಮಾರು ಮೂಲಕ ಹೋಗುತ್ತದೋ. ಹೆಸರಿಟ್ಕೊಂಡು ಬೇರೆ ಬೇರೆ ಹೆಸರಿಟ್ಕೊಳ್ಳಲ್ಲ. ನಾನು ಚಿತ್ರದುರ್ಗದಲ್ಲಿ ಮೊದಲನೇ ಬಾರಿಗೆ ಒಂದು ಗೊಲ್ಲರಟ್ಟಿಗೆ ಹೋಗಿದ್ದೆ. ಈಗ ಕಾಡುಗೊಲ್ಲರದು ಭಾಳ ಗದ್ದಲ ನಡೀತಾ ಇದೆ, ನಮ್ಮನ್ನ ಎಸ್ ಟಿ ಮಾಡಿ ಅಂತ ಭಾಳ ಗಲಾಟೆ ಮಾಡ್ತಾ ಇದ್ದಾರೆ. ನಾನು ಆ ಹಟ್ಟಿಗೆ ಹೋಗಿದ್ದೆ, ನಾನು ಅವಳಿಂದ ಹಾಡು ಬರ್ಕೊಳ್ಳೋದಕ್ಕೆ ಹೋಗಿದ್ದೆ. ನಮ್ಮ ಬೆಳಗೆರೆ ಕೃಷ್ಣಶಾಸ್ತ್ರಿಗಳಂತಿದ್ರು, ಅವ್ರು ಕರ್ಕೊಂಡು ಹೋದರು, ಅವ್ರ ಪರಿಚಯ. ಆ ಸುತ್ತ ಬೇಲಿ ಹಾಕೊಂಡು, ಮುಳ್ಳು ಬೇಲಿ ಹಾಕೊಂಡು ಒಳಕ್ಕೆ ಯಾರನ್ನೂ ಬಿಟ್ಕೊಳ್ಳಲ್ಲ ಅವರು. ಯಾಕೆ ಬಿಟ್ಕೊಳ್ಳಲ್ಲ ಅಂತ ನನಗೆ ಆಮೇಲೆ ಗೊತ್ತಾಯಿತು, ಇವರೆಲ್ಲ ಮೈಲಿ ಅಂತಾರೆ ಅವರು. ಅರೆ ನಮ್ಮನ್ನೇ ಮೈಲಿಗೆ ಅಂತಾರೆ ಅವರು. ಆಮೇಲೆ ಪರ್ಮಿಷನ್ ತಗೊಂಡು ಆ ಹಟ್ಟಿ ಒಳಗಡೆ ನನ್ನನ್ನು ಒಳಕ್ಕೆ ನುಗ್ಗಿಸ್ಕೊಂಡು ಕೃಷ್ಣಶಾಸ್ತ್ರಿಗಳು ಕರ್ಕೊಂಡು, ಆ ಕೃಷ್ಣಶಾಸ್ತ್ರಿಗಳು ನುಗ್ಗಿದ ತಕ್ಷಣವೇ ಅವರು ಇಲ್ಲಿ ಇದ್ದಾರೆ, ಏನು ಮಾವ ಬಂದೆ, ಯಾವಾಗ ಮಾವ, ಅರೆ ಈತ ಒಬ್ಬ ಬ್ರಾಹ್ಮಣ, ಇವ್ರು ನೋಡಿದ್ರೆ ಕಾಡುಗಲ್ಲ ಬುಡಕಟ್ಟಿನವರು, ಆ ಮಾತಿನ ರೀತಿ ನೋಡಿದ್ರೆ ಏನು ಮಾವ ಈಗ ಬಂದ್ಬಿಟ್ಟೆ, ಇಷ್ಟೊತ್ತಿಗೆ ಬಂದ್ಬಿಟ್ಟೆ, ಕತ್ಲೆ ಅದು ಹೆಂಗೆ ಬಂದ್ಬಿಟ್ಟೆ ಅಂತ ಹಿಂಗೆ ದೊಡ್ಡ ಮಾವ ಚಿಕ್ಕ ಮಾವ ಅಂತೆಲ್ಲ ಮಾತಾಡ್ತಾ ಇದ್ದಾರೆ ಎಲ್ಲ ಅವರು. ಆಮೇಲೆ ನಾನು ಅವನ ಹೆಸರೇನು ಅಂದರೆ ಅವನು ಸಿರಿಯ, ಇವನ ಹೆಸರೇನು ಚಿಕ್ಕ ಸಿರಿಯ, ಇವನ ಹೆಸರೇನು ದೊಡ್ಡ ಸಿರಿಯ, ಇವನ ಹೆಸರೇನು ಸಣ್ಣ ಸಿರಿಯ, ಇವಳ ಹೆಸರೇನು ಸಿರಿಯಮ್ಮ, ಎಲ್ಲ ಊರವರೆಲ್ಲ. ಆ ಥರದ್ದೊಂದು ಪರಿಪಾಠ ಇರುತ್ತೆ. ನಾವು ಯಾರೂ ಬೇರೆ ಅಲ್ಲ, ಹೆಸರಿನಿಂದ ನಾವು ಯಾರೂ ಬೇರೆ ಅಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರ ಅಲ್ಲ ಹೆಸರಿನಿಂದ, ನಾವೆಲ್ಲ ಒಂದೇ.
ಅದು ಆಕೆಯನ್ನು ಭೇಟಿ ಮಾಡಿದ ಮೇಲೆ ನನಗೆ ಗೊತ್ತಾಯಿತು. ಅವಳು ಹಂಗೆ ಅಂದ್ಲು, ಇದೇನು ಮಾವ, ಇದು ಯಾರನ್ನೋ ಯಾರಿಗೋ ಕರ್ಕೊಂಬಂದ್ಬಿಟ್ಟಿದ್ದೀಯ ನೀನು, ಈ ಮೈಲಿಗೆ ಇದು ಗೊತ್ತಾಗಲ್ವ ನಿನಗೆ ಅಂತ ಕೃಷ್ಣಶಾಸ್ತ್ರಿಗಳು ಬೈದ್ಲು ಆಕೆ. ನನಗೆ ಈ ಇದಿದೆಯಲ್ಲ, ಈ ಈಗೇನು ಬೆಳಗ್ಗೆ ಎದ್ದು ನಾವು ಮಾತಾಡ್ತೀವಿ ಸಮಾಜವಾದಿ ತಿಳುವಳಿಕೆಗಳು ಅವು ಇವು ಅಂತ ಕಷ್ಟಪಟ್ಟು ಸಂವಿಧಾನದ ಬಗೆಗೆಲ್ಲ ಮಾತಾಡ್ತೀವಿ, ಆದರೆ ಅವರ ಬದುಕಿನಲ್ಲೇ ಅದಿತ್ತು ಅಂತ ನನಗೆ ಎಷ್ಟೋ ಸಾರಿ ಅನ್ನಿಸ್ತು. ನನ್ನ ಕ್ಷೇತ್ರ ಕಾರ್ಯದಲ್ಲಿ ಉದ್ದಕ್ಕೂ ಹಾಗೆ ಅನಿಸಿದೆ. ಆ ಅರ್ಥದಲ್ಲೇ ಅಡ್ರೆಸ್ ಕೇಳಿದ್ರೆ ಈಗ ಆ ಸಿರಿಯಟ್ಟಿ ಅಡ್ರೆಸ್ ಕೊಡೋದು ಹೆಂಗೆ, ಯಾರಿಗೆ ಗೊತ್ತಾಗುತ್ತದು? ಬಸ್ ಹೋಗಲ್ಲ, ಒಂದು ಹೋಗೋದಿಲ್ಲ. ಹಾಗಾಗಿ ಅವಳು ನೀವೇ ಬರ್ಕೊಳ್ಳಿ ಅಂತೇಳಿ ಅವಳ ಅಡ್ರೆಸ್ನ, ಆ ತಾಯಿ ನೀವೇ ಬರ್ಕೊಳ್ಳಿ ಅಡ್ರೆಸ್ನ, ಮತ್ತು ಹೆಸರು ಕನ್ನಮಾರಿ ಅಂತ ಕರಿತೀವಿ ಅಂತ, ಅಪ್ಪನ ಹೆಸರು ಅದು ಅದೇ, ಇಲ್ಲ ಬಿಡು ಬೇಡ ಬಿಡು ಕನ್ನಮರಿ ಅಂತ ಬರ್ಕೊಂಬಿಡ್ತೀನಿ, ಹುಡುಗ ಅಲ್ವ ಇವನು, ಬರ್ಕೊಂಬಿಡ್ತೀನಿ ಅಂತ ಬರ್ಕ. ಸೊ ಇಲ್ಲಿಂದ ಶುರುವಾಗುತ್ತೆ ಅವರ ಬದುಕಿನ ಕ್ರಮ. ಅದನ್ನಿಟ್ಕೊಂಡು ನಾನು ಆ ಹುಡುಗನ ಇಟ್ಕೊಂಡು ಮುಂದಕ್ಕೆ ಎಂತೆಂಥ ಕಳ್ಳರಿದ್ದಾರೆ ನಮ್ಮ ಆಧುನಿಕ ಸಮಾಜದಲ್ಲಿ ಅಂತ, ಎಂತೆಂಥ ಕಳ್ಳರಿದ್ದಾರೆ. ನೀವು ಮಠಕ್ಕೆ ಹೋಗ್ತೀರಾ, ವಿಶ್ವವಿದ್ಯಾನಿಲಯಕ್ಕೆ ಹೋಗ್ತೀರಾ, ರಾಜಕಾರಣಕ್ಕೆ ಹೋಗ್ತೀರಾ, ಅಲ್ಲೆಲ್ಲರೂ ಕೂಡ ಎಷ್ಟು ಒಳ್ಳೊಳ್ಳೆಯ ಕಳ್ಳರಿದ್ದಾರೆ ಅನ್ನುವ ಎಕ್ಸ್ಪೀರಿಯನ್ಸ್, ಆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅವನಿಗೆ ಉದ್ದಕ್ಕೂ. ಇದು ಯಾಕೆ ಹಿಂಗೆ, ಇದು ಯಾಕೆ ಹಿಂಗೆ ಅನಿಸುತ್ತೆ ಅವನಿಗೆ. ಈ ಕಳ್ಳನಿಗೆ, ನಾವು ಯಾರನ್ನ ಕಳ್ಳರು ಅಂದ್ಕೊಂಡಿರ್ತೀವೋ ಅವನಿಗೆ ಉದ್ದಕ್ಕೂ ಅನುಭವ ಆಗುತ್ತೆ, ಇದು ಯಾಕೆ ಹಿಂಗೆ, ಅವ್ರಿಗೆ ಇವ್ರು ಯಾಕೆ ಹಿಂಗೆ ಮಾಡ್ತಾರೆ ಅಂತ ಉದ್ದಕ್ಕೂ ಅನಿಸುತ್ತೆ ಅವನಿಗೆ. ಸೊ ಕೊನೆ ಪ್ರಶ್ನೆ, ಇದನ್ನು ಹುಡುಕ ಒಬ್ಬ ಮೇಷ್ಟ್ರು ಬೇಕು. ಯಾಕಂದರೆ ಈ ಕತೆ ಬರೆಯೋದಿದೆಯಲ್ಲ, ಅದು ವಿಚಿತ್ರ ಕಷ್ಟ, ಅದು ಭಾಳ ಕಷ್ಟ. ಅದಕ್ಕೊಂದು ತಂತ್ರ ನಾವು ಹುಡುಕ್ಬೇಕಾ. ನಾನು ಭೈರಪ್ಪನವರು ಇದ್ರ ಬಗ್ಗೆ ವಿಪರೀತ ಮಾತಾಡ್ತಾ ಇದ್ವಿ. ಅವರು ನಾನು ಅವ್ರಿಗೆ ಹೋದಾಗ ನಮ್ಮ ಮನೆಗೆ ಬಂದಾಗಲೂ ಈ ತಂತ್ರದ ಬಗ್ಗೆ ಭಾಳ ಮಾತಾಡ್ತಾ ಇದ್ವಿ. ಹಾಗಾಗಿ ಇದನ್ನು ಹೆಂಗೆ ಬರೀಲಿ, ಇದನ್ನು ನೀವು ಎಷ್ಟೇ ಒಳ್ಳೆ ಕತೆ ಯೋಚನೆ ಮಾಡಿದ್ರೂ ಬರೆಯುವಾಗ ದುರ್ಬಲ ಆಗ್ಬಿಡ್ತದು. ನಿಮ್ಮ ತಲೆಯಲ್ಲಿ ಎಲ್ಲರೂ ಕತೆಗಾರರೇ. ಈಗ ತಗೊಂಡೋಗಿ ಕುವೆಂಪು ನಗರದ ಬಸ್ ಸ್ಟಾಪಲ್ಲಿ ನಿಲ್ಲಿಸ್ಬಿಟ್ರೆ ಒಬ್ಬ ಯಾವನಾರು ಹೇಳಕ್ಕೆ ಶುರು ಮಾಡ್ತಾನೆ, ಬೇಕಾದ್ರೆ ಒಂದು ಗಂಟೆ ಕತೆ ಹೇಳ್ತಾನೆ ಅವನು, ತನ್ನ ಅನುಭವವನ್ನು ಒಂದು ಗಂಟೆ ಹೇಳ್ತಾನೆ ಬೇಕಾದರೆ. ಆದರೆ ನೀವು ಬರೆಯ ತೊಡಗಿದಾಗ ಅದರಲ್ಲೂ ಅದೊಂದು ಶ್ರೇಷ್ಠ ಬರವಣಿಗೆ ಆಗಬೇಕು ಅಂತ ನೀವು ಯೋಚನೆ ಮಾಡುವಾಗ ನೀವು ಏನು ಮಾಡಿದ್ರೂ ಅದು ಅದನ್ನು ಒಂದು ಎತ್ತರಕ್ಕೆ ತರೋಕ್ಕೆ ಆಗೋದೇ ಇಲ್ಲ. ನೀವು ಅಲ್ಲಿ ನೀವು ಮೊದಲು ಭಾಷೆ, ನೀವು ಆಡೋ ಭಾಷೆಯಲ್ಲಿ ಬರೆಯೋಕ್ಕಾಗಲ್ಲ. ಅದಕ್ಕೆ ವಿಶೇಷವಾದ ಒಂದು ಭಾಷೆಯನ್ನು ಸಿದ್ಧ ಮಾಡಬೇಕು, ವಸ್ತುವನ್ನು ಸಿದ್ಧ ಮಾಡಬೇಕು, ಯಾವುದಾದ್ಮೇಲೆ ಯಾವುದು, ಯಾವುದಾದ್ಮೇಲೆ ಯಾವುದು ಅಂತ. ಆಮೇಲೆ ಹೊಸದಿರ್ಬೇಕದು. ನೀವೆಲ್ಲರೂ ಬರೆದದ್ದನ್ನು ಬರೆದ್ರೆ ಇದು ಯಾವ ಪ್ಯಾಂಟ್ಗೆ ಯಾವ ಶರ್ಟನ್ನು ಹಾಕಬೇಕು ಅಂತ ಯೋಚನೆ ಮಾಡ್ದೆ, ಯಾವ ಸೀರೆಗೆ ಯಾವ ರವಿಕೆ ಹಾಕೋಬೇಕು ಅಂತ ಯೋಚನೆ ಮಾಡಿದ್ಲು, ಹೇಗೆ ಅಲಂಕಾರ, ಅವೆಲ್ಲ ಮುಗೀತು ಬಿಡಿ. ಅದನ್ನು ಅದು ಅದಲ್ಲ, ಅದು ಅಲ್ಲವೇ ಅಲ್ಲ. ವಸ್ತು ಹೊಸದಾಗಿರಬೇಕು, ಭಾಷೆಯೂ ಕೂಡ ಹೊಸದಾಗಿರಬೇಕು. ಈಗ ಮ ಮುನ್ನ ಹೇಳಿದೆ, ಎರಡು ಕಣ್ಣು ನಾಲ್ಕು ನಾಲ್ಕು ಕಾಲು ಕಣ್ಣು ಮಾಡಿ ಅಂತಂದ. ಅದನ್ನು ನಾನು ಲೀಲಾಜಾಲವಾಗಿ ಅವರಲ್ಲೇ ಕೇಳಿರೋದು. ಅಯ್ಯಯ್ಯೋ, ನಾನು ನಾಲ್ಕು ಹೆಜ್ಜೆ ಏಳು ಹೆಜ್ಜೆ ನಾಲ್ಕು ಹೆಜ್ಜೆ ಮಾಡಿ ನಾಲ್ಕು ಹೆಜ್ಜೆ ಎಂಟು ಹೆಜ್ಜೆ ಮಾಡಿ ಎಂಟು ಹೆಜ್ಜೆ ಹದಿನಾರು ಹೆಜ್ಜೆ ಮಾಡೋದ್ನಪ್ಪ ನಾನು ಅಂತಂದು ಸುಲಭವಾಗಿ ಅಂತಾರೆ ಅವರು. ಅಂದರೆ ಆ ಸ್ಪೀಡ್ ಹೇಳೋದದು ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ನಾನು ಭಾಳ ಬೇಗ ಬಂದ್ಬಿಟ್ಟೆ ಸೈಕಲ್ ಎತ್ಕೊಂಡು ಅಂತ ಅಂತಿದ್ದ ಅವನು. ಅದು ಮಾಮೂಲಿ ಎಲ್ರಿಗೂ ಗೊತ್ತಿರೋದು. ಆದರೆ ಅವ್ರು ಮಾಡೋ ಅವ್ರು ಮಾತಾಡೋ ರೀತಿ ಮಾತ್ರ ಎಷ್ಟು ಏಳು ಹೆಜ್ಜೆ ನಾಲ್ಕು ಹೆಜ್ಜೆ ಮಾಡಿಬಿಟ್ಟೆ ನಾನು ಅಂತಾರೆ, ನಾಲ್ಕು ಹೆಜ್ಜೆನ ಎಂಟು ಹೆಜ್ಜೆ ಮಾಡಿಬಿಟ್ಟೆ ನಾನು ಅಂತಾರೆ. ಅಷ್ಟು ವೇಗದಲ್ಲಿ ಪ್ರತಿಯೊಂದು ಮಾತಿಗೂ ಹಂಗೆ ಮಾತಾಡ್ತಾರೆ ಅವರು. ಸೊ ಯಾರು ಪೊಯೆಟಿಕ್ ಇಲ್ಲಿ ಬಂದು ಕೂತ್ಕೊಂಡು ಬರೆಯೋ ಕಾದಂಬರಿಕಾರನೋ ಅವ್ರು ಅಲ್ಲಿ ಮಾತಾಡ್ತಾರಲ್ಲ, ಅವರು ಯಾರು ಯಾರು ಕಾವ್ಯಮಯ ಭಾಷೆಯನ್ನು ಬಳಸೋರು ಯಾರು, ಕಾವ್ಯಮಯ ಭಾಷೆಯನ್ನು ಬಳಸೋರು ಯಾರು? ನಮ್ಮ ಸಿರಿಯಜ್ಜಿ ಬಾಯಿ ಬಿಟ್ಟರೆ ಕಾವ್ಯ ಮಾತಾಡ್ತಿದ್ಲು. ಚಿತ್ರದುರ್ಗದ ಬಲ್ರಟ್ಟಿ ಸಿರಿಯಜ್ಜಿ ಈಗ ಸ್ಮಾರಕ ಮಾಡಿದ್ದಾರೆ ಅಲ್ಲಿ ಅವಳ ಹೆಸರಿನಲ್ಲಿ. ಒಂದಕ್ಷರ ಬರೆಯೋಕ್ಕೆ ಬರ್ತಿರಲಿಲ್ಲ, ಓದಕ್ಕೆ ಬರ್ತಿರಲಿಲ್ಲ. ಆದರೆ ಎಂಟು ಸಾವಿರ ತ್ರಿಪದಿಗಳನ್ನು ಆಡಿದಾಳೆ, ಎಂಟು ಸಾವಿರ ತ್ರಿಪದಿಗಳನ್ನು ಆಡಿದಾಳೆ. ಯಾರು ಅಕ್ಷರಸ್ಥರು, ಯಾರು ಯಾರು ಅನಕ್ಷರಸ್ಥರು. ಆಮೇಲೆ ಎಷ್ಟು ಚೆನ್ನಾಗಿ ಮಾತಾಡೋಳು. ಎಲ್ಲವೂ ರೂಪಕಗಳೇ, ರೂಪಕಗಳಲ್ಲೇ ಮಾತಾಡ್ತಿದ್ರು ಅವರು. ಮದುವೆ ಹೆಂಗಾಯಿತು? ಚೆಂದಾಗಾಯಿತು. ಹೆಣ್ಣು ಗಂಡು ಚೆಂದಾಗಿದ್ರ? ಹ್ಞೂ, ಚೆಂದಾಗಿದ್ರು. ಹೆಂಗಿದ್ರು? ರಾಗಿ ಮುದ್ದೆ ಮೇಲೆ ನಿಂಬೆ ಹಣ್ಣು ಮಡಗ್ದಂಗಿತ್ತು ಅಷ್ಟೇ. ರಾಗಿ ಮುದ್ದೆ ಮೇಲೆ ನಿಂಬೆಹಣ್ಣು ಮಡಗ್ದಂಗಿತ್ತು. ಅರ್ಥವಾಯ್ತಲ್ವಾ? ಗಂಡು ಕಪ್ಪಗಿದ್ದ, ಹೆಣ್ಣು ನಿಂಬೆ ಹಣ್ಣಿದ್ದಂಗಿದ್ಲು. ಮುಗಿದೋಯ್ತು ಕತೆ. ಎಲ್ಲವೂ ರೂಪಕದ ಮಾದರಿಯಲ್ಲೇ ಮಾತಾಡ್ತಾರೆ ಅವರು. ಇದು ಕನ್ನಮರಿ ಕಥೆಯ ಹಿಂದಿನ ಕತೆ. ಆಮೇಲೆ ಬರದೆ ನಾನು ಈ ಕಳ್ಳರನ್ನು, ಈ ದೊಡ್ಡ ಕಳ್ಳರನ್ನು ಸ್ವಲ್ಪ ಸಮೀಕರಣ ಮಾಡಿ ಬರೆದ್ರೆ ಚೆನ್ನಾಗಿರುತ್ತಾ ಅಂತ ಗೊತ್ತಾಯ್ತು ನನಗೆ. ಚೆನ್ನ ಚೆನ್ನಾಗಿರುತ್ತೆ. ಬರೀ ಅವ್ರದನ್ನೇ ಬರೆದ್ರೆ ಆಗಲ್ವಲ್ಲ. ಗುಡ್ಡದಲ್ಲಿ ಸಿಕ್ಕಿದ್ರು ಅವರು ಕಳ್ತನ ಮಾಡೋಕ್ಕೆ ಹೋಗ್ತಿದ್ರು, ಸಂತೆಲಿ ಮಾಡ್ತಿದ್ರು, ಒಂದು ರೂಪಾಯಿ ಕಳ್ತನ ಮಾಡ್ತಿದ್ರು, ಎರಡು ರೂಪಾಯಿ ಕಳ್ತನ ಮಾಡ್ತಿದ್ರು. ಆಮೇಲೆ ಕುರಿ ಕತ್ಕೊ ಅವರು ಕತ್ಕೊಂಬರೋರು, ಏನೋ ಒಂದು ಕುರಿ ಮರಿ ಕತ್ಕೊಂಬರೋರು ಅವರ ಮಾಂಸಾಹಾರಕ್ಕೆ, ಇಲ್ಲ ಒಂದೆರಡು ಕೋಳಿ ಕತ್ಕೊಂಬರೋರು ಅಷ್ಟೇ ಅವ್ರದ್ದು, ಇನ್ನು ಇನ್ನೇನೂ ಇರಲಿಲ್ಲ ಅವ್ರಿಗೆ. ಆಮೇಲೆ ಹೊಸ ಬಟ್ಟೆ ಹಾಕೊಂಡ್ರೆ, ಅದು ಒಂದು ಬರೆದಿದ್ದೀನಿ ನಾನು, ಹೊಸ ಬಟ್ಟೆ ಹಾಕೊಂಡ್ರೆ ಅವ್ರಿಗೆ ಆಗಿ ಬರಲ್ವಂತೆ, ಲಕ್ಷ್ಮಿ ಮೆಚ್ಚಲ್ವಂತೆ, ಅವ್ರಿಗೆ ಲಕ್ಷ್ಮಿ ಕಂಡ್ರೆ ಆಗಲ್ವಂತೆ.
ಹೊಸ ಬಟ್ಟೆ ಹಾಕೊಂಡು ದುಡ್ಡು ಗಿಡ್ಡು ಎಲ್ಲ ಚೆನ್ನಾಗಿ ಮಾಡಿ ಮನೆಗಿನ ಕಟ್ಟಿ ಖರ್ಚು ಮಾಡೋದಿದೆಯಲ್ಲ, ಅದು ಆಗಲ್ವ, ಆಗಬರಲ್ವಂತೆ. ಅದು ದೇವ್ರ ಮೆಚ್ಚ, ಅವ್ರ ದೇವ್ರ ಮೆಚ್ಚಲ್ವಂತೆ, ಕಳ್ಳರ ದೇವ್ರ ಮೆಚ್ಚಲ್. ಹಂಗಾಗಿ ಲಕ್ಷ್ಮೀ ಸಂಬಂಧ ನಮಗೂ ಲಕ್ಷ್ಮಿಗೂ ಸಂಬಂಧ ಇಲ್ಲ ಅಂತ. ಯಾವುದು ಮೌಲ್ಯ ಅದು ಈಗಿಲ್ಲ, ಆ ಗುಂಪುಗಳೆಲ್ಲ ಈಗಿಲ್ಲ ಬಿಡಿ, ಎಲ್ಲ ಹೋಗಿದೆ. ಆದರೂ ಸ್ವಲ್ಪ ಈ ಈ ರಿಸರ್ವೇಷನನ್ನೇ ಇದು ಬಂದಾಗ ಈ ಅಲೆಮಾರಿಗಳ ಗದ್ದಲವೂ ಇದೆ. ಅವ್ರಿಗೂ ಒಂದು ಏನು ಮೀಸಲಾತಿ ಅನ್ನೋದು ಇರಬೇಕು ಅಂತ ಸರ್ಕಾರದ ಮಟ್ಟದಲ್ಲಿ ನಡೀತಾ ಇದೆ. ಬಟ್ ನೀವು ಅವ್ರನ್ನ ಎಲ್ಲಿ ಗುರ್ತಿಡಿತೀರಿ? ಅವ್ರ ನೆಲೆ ಯಾವುದು? ಅವ್ರನ್ನ ಹಿಡಿಯೋರು ಯಾರು? ಅವ್ರ ಹಿಂದೆ ಹೋಗಿ ಹಿಡಿಯೋರು ಯಾರು? ಅವರಿಗೆ ಒಂದು ಕಡೆ ವಸತಿ ಕಲ್ಪಿಸುವ ರೀತಿ ಹೇಗೆ ರೀತಿ ಹೇಗೆ ಇವು ಸ್ವಲ್ಪ ಕಷ್ಟ. ಇವು ಸರ್ಕಾರದವ್ರು ಹೇಳಿದ ತಕ್ಷಣ ಏನಾಗಲ್ಲ ಅದು. ನಮ್ಮ ಬಿಳಿಗಿರಿನ ಬೆಟ್ಟದ ಸೋಲಿಗರನ್ನ ಗುಡಿಸಲು ಬಿಡಿಸಿ ದಟ್ಟ ಅರಣ್ಯದ ಭಾಗದಲ್ಲಿ ದಟ್ಟ ಅರಣ್ಯದ ಭಾಗದಲ್ಲಿ ಇದ್ದ ಆ ಸೋಲಿಗರನ್ನ ಬಿಡಿಸಿ ತಂದು ಈ ಚಾಮರಾಜನಗರದ ಹತ್ರ, ಕೊನೆ ಪಕ್ಷ ಕಾಡಲ್ಲಿ ಇಲ್ಲದೆ ಇದ್ರೂ ಕ್ಯಾತೆ ದೇವ್ರ ಗುಡಿ ಹತ್ರ ಇರಿಸ್ಬೇಕು ಅಂತ ಅವ್ರಿಗೆ ಸಾಲಾಗಿ ಮನೆಗಳನ್ನು ಕಟ್ಟಿ, ಸಣ್ಣ ಆರ್ ಸಿ ಸಿ ಮನೆ, ಒಂದೊಂದು ರೂಮು, ಒಂದು ಹಾಲು ಸಾಲ ಕಟ್ಟಿ ತಂದು ಅಲ್ಲಿ ಇರಿಸ್ಬೇಕು ಅಂತ ಒಂದು ಪ್ಲ್ಯಾನ್ ಆಯ್ತು. ಈಗ ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಒಂದು ಸರ್ಕಾರದ ಪ್ಲ್ಯಾನ್ ಆಯ್ತು. ಅವಾಗ ಅವ್ರನ್ನೆಲ್ಲ ಪೊಲೀಸರ ಸಮೇತ ಹೋಗಿ ಎಳ್ಕೊಂಡು ಬಂದು ಎಲ್ಲರನ್ನು ಇಲ್ಲಿ ಬಿಟ್ಟು ಅವ್ರಿಗೆ ಅಕ್ಕಿ ರಾಗಿ ಎಲ್ಲ ಕೊಟ್ಟು ಇಲ್ಲಿರ್ಬೇಕು ನೀವು ಅಂತೆಲ್ಲ ಭಯ ಹುಟ್ಟಿಸಿ ಇಲ್ಲಿರಬೇಕು ಅಂತೆಲ್ಲ ಹೇಳಿ ಇರ್ಸದ ಮೇಲೆ ಮಾರನೆಗೆ ಹೋಗಿ ನೋಡಿದ್ರೆ ಅಲ್ಲಿ ಒಬ್ಬರೂ ಇರಲಿಲ್ಲ, ಎಲ್ಲ ವಾಪಸ್ ಹೊರಟರು. ಅದಕ್ಕೆ ಒಬ್ಬ ಮುದುಕನ ಕೇಳಿದೆ ನಾನು, ಯಾಕಪ್ಪ ನೀನು ಅಲ್ಲಿ ವಾಸ ಮಾಡಲಿಲ್ಲ, ಇಲ್ಲಿ ಸುಮ್ಮನೆ ಮಳೆ ಗಿಳೆ ಪ್ರಾಣಿಗಳು ಅವು ಇವು ಅಂತಂದರೆ, ಅಲ್ಲ ನಾವು ಸಾವಿರಾರು ವರ್ಷದಿಂದ ಇಲ್ಲಿ ಇದ್ದೀವಲ್ಲ ಅಂತ ಒಂದು ಉತ್ತರ ಕೊಟ್ಟ. ಆಯಿತು, ನೀನು ಇಲ್ಲಿರೋಕ್ಕೆ ಬದಲು ಅಲ್ಲಿ ಆ ಮನೇಲಿ ಇದ್ದರೆ ನಿನಗೇನು ಕಷ್ಟ? ಇಲ್ಲ ಸ್ವಾಮಿ, ರಾತ್ರಿ ಹೊತ್ತು ನಾವು ಮಲಗಿದ್ವಿ, ಈ ಇದಿದೆಯಲ್ಲ ಆರ್ ಸಿ ಸಿ ಅದು ಮುರಿದು ಮುರಿದು ಬಿದ್ದಂಗೆ ಕನಸಾಯಿತು ಅಂದ. ಮುರಿದು ಬಿದ್ದು ಸಾಯ್ತಾ ಇರೋದಂತೂ ನಿಜ. ನಾವು ಭಾರಿ ಭಾರಿ ಕಟ್ಟಡಗಳನ್ನ ಕಟ್ಟಿಸಿ ಮುರಿದು ಬಿದ್ದು ಸಾಯ್ತಾ ಇರೋದಂತೂ ನಿಜವೇ, ಅದು ನಿಜವೇ. ಅವನೇನು ಭವಿಷ್ಯ ಹೇಳಿದ್ನೋ ಏನೋ, ಅದಕ್ಕೆ ವಾಪಸ್ ಬಂದ್ಬಿಟ್ಟೆ ಸ್ವಾಮಿ ಅಂತಂದ ಅವನು. ಅವನು ವಯಸ್ಸಾದ ಮುದುಕಿ. ಇದು ಮೂಢನಂಬಿಕೆ ಇರ್ಬೋದೇನೋ, ಅವರ ತಿಳುವಳಿಕೆ ಇರ್ಬೋದೇನೋ, ಅವರ ಆಚರಣೆ ಇರ್ಬೋದೇನೋ, ಆದರೆ ಒಂದು ಅವಸ್ಥಾಂತರದಿಂದ ಇನ್ನೊಂದು ಅವಸ್ಥಾಂತರಕ್ಕೆ ಯಾರನ್ನೇ ಆಗಲಿ ಕರೆತರಬೇಕು ಅಂತಂದರೆ ಅದು ಭಾಳ ಕಷ್ಟ. ಹೇಗೆ ಬದಲಾಯಿಸೋದು ಅವರನ್ನ ಅನ್ನೋ ಒಂದು ಕಷ್ಟ ಇದ್ದೇ ಇದೆ. ಅದು ನಮ್ಮ ನಾಗರಿಕ ಸಮಾಜದಲ್ಲೂ ಆ ಥರದ ತಿಳುವಳಿಕೆಗಳು ವಿಪರೀತ ಇದೆ, ವಿಪರೀತ ಇವೆ. ಅದು ನಮ್ಮ ನಮಗೆ ಗೊತ್ತಿದೆ. ಒಂದನ್ನು ಇನ್ನೊಂದು ಜೊತೆ ಸೇರಿಸೋದು ಹೇಗೆ, ಈ ಹೊಸ ಜಗತ್ತಿಗೆ ಹೊಂದಿಕೊಳ್ಳುವ ಹಾಗೆ ಮಾಡೋದು ಹೇಗೆ ಅನ್ನೋದು ನಮಗೂ ಗೊತ್ತಿದೆ. ಅದು ಆ ಯಾಕೆ ಆಗಲ್ಲ ಅನ್ನೋದು ಗೊತ್ತಿದೆ.
ಇದು ಕನ್ನಮರಿಯ ಹಿನ್ ಹಿನ್ನೆಲೆ. ಇಷ್ಟೆಲ್ಲದರ ಹಿನ್ನೆಲೆ ಇದ್ದು ನಾನು ಅದನ್ನು ಅದು ಹೇಗೋ ಬರೆದು.